ಶ್ರೀಮದ್ ಭಗವದ್ಗೀತೆ ಇದೊಂದು ಎಂತಹ ಗ್ರಂಥವೆಂದರೆ ಮನುಷ್ಯನು ಜೀವಿಸಲು ಸರಿಯಾದ ಮಾರ್ಗವನ್ನು ತೋರಿಸುತ್ತದೆ. ಮಹಾಭಾರತ ಯುದ್ಧದಲ್ಲಿ ಭಗವಾನ್ ಶ್ರೀಕೃಷ್ಣನು ಅರ್ಜುನನಿಗೆ ಉಪದೇಶ ಮಾಡಿದ ಗೀತಾ ರೂಪದಲ್ಲಿರುವ ತತ್ವಬೋಧನೆಯ ಭಗವದ್ಗೀತೆ ಇದು ಹಿಂದೂಗಳ ಪವಿತ್ರ ಗ್ರಂಥವೂ ಆಗಿದೆ. ಹಿಂದೂಗಳ ಧರ್ಮ ಗ್ರಂಥಗಳು ನಾಲ್ಕು ವೇದಗಳು, ಉಪನಿಷತ್ಗಳು ವೇದಗಳ ಸಾರ ಮತ್ತು ಗೀತೆಯು ಉಪನಿಷತ್ಗಳ ಸಾರವಾಗಿದೆ. ಅದಕ್ಕಾಗಿಯೇ ಶ್ರೀಮದ್ ಭಗವದ್ಗೀತೆ ಹಿಂದೂಗಳ ಸಾರ್ವತ್ರಿಕ ಗ್ರಂಥವಾಗಿದೆ. ಭಗವದ್ಗೀತೆಯು ಭೀಷ್ಮ ಪರ್ವದ ಭಾಗವಾಗಿದ್ದು, ಭಗವದ್ಗೀತೆಯಲ್ಲಿ ಹದಿನೆಂಟು ಅಧ್ಯಾಯಗಳಲ್ಲಿ ಏಳ್ನೂರು ಪದ್ಯಗಳಿವೆ. ಭಗವದ್ಗೀತೆಯ ಹದಿನೆಂಟು ಅಧ್ಯಾಯಗಳಲ್ಲಿ ಯಾವೆಲ್ಲ ವಿಷಯಗಳು ಹೇಳಲಾಗಿದೆ? ಈ ಗೀತೆ ಜೀವನದ ಧರ್ಮ, ಕರ್ಮ ಹಾಗೂ ಪ್ರೇಮದ ಪಾಠವನ್ನು ಹೇಳಿಕೊಡುತ್ತೆ. ಶ್ರೀಮದ್ ಭಗವದ್ಗೀತೆಯ ಜ್ಞಾನ ಮಾನವನ ಜೀವನದ ಹಾಗೂ ಜೀವನದ ನಂತರಕ್ಕೂ ಬಹಳ ಉಪಯೋಗ ಎಂದು ನಂಬಲಾಗಿದೆ. ಗೀತೆಯ ಸಂಪೂರ್ಣ ಜೀವನದ ದರ್ಶನ ಹಾಗೂ ಇದನ್ನು ಅನುಸರಿಸುವ ವ್ಯಕ್ತಿ ಸರ್ವಶ್ರೇಷ್ಠನಾಗುತ್ತಾನೆ. ಈ ಅದ್ಭುತ ವಿಡಿಯೋದಲ್ಲಿ ಶ್ರೀಮದ್ ಭಗವದ್ಗೀತೆಯ ಹದಿನೆಂಟು ಅಧ್ಯಾಯಗಳಲ್ಲಿ ಏನೆಲ್ಲ ಹೇಳಲಾಗಿದೆ ಎಂದು ಒಂದು ಸಾರಾಂಶ ರೂಪದಲ್ಲಿ ನಾವು ನಿಮ್ಮ ಮುಂದೆ ಇಡುತ್ತಿದ್ದೇವೆ. ಹಾಗಾದ್ರೆ ಬನ್ನಿ ತಿಳಿಯೋಣ ಭಗವದ್ಗೀತೆಯ ಹದಿನೆಂಟು ಅಧ್ಯಾಯಗಳ ಸಾರಾಂಶವನ್ನು. ಅಧ್ಯಾಯ ಒಂದು. ಮೊದಲ ಅಧ್ಯಾಯವನ್ನು ಅರ್ಜುನ ವಿಷಾದ ಯೋಗ ಎಂದು ಹೆಸರಿಸಲಾಗಿದೆ. ಈ ಅಧ್ಯಾಯದಲ್ಲಿ ಉಭಯ ಸೇನೆಗಳ ಪ್ರಮುಖ ಯೋಧರ ಲೆಕ್ಕಾಚಾರ, ಶಂಖದ ಧ್ವನಿ, ಅರ್ಜುನನಿಂದ ಸೇನೆಯ ತಪಾಸಣೆಯ ಪ್ರಸಂಗ ಮತ್ತು ಅರ್ಜುನನ ಏಡಿತನ, ವಾತ್ಸಲ್ಯ ಮತ್ತು ದುಃಖದ ಮಾತು, ಎರಡು ಗುಂಪುಗಳಲ್ಲಿರುವ ಸಹೋದರರು ಪರಸ್ಪರ ಎದುರಾದಾಗ ಉಂಟಾದ ಆಕರ್ಷಣೆ. ಇದರಲ್ಲಿ ಅರ್ಜುನನು ನನ್ನ ಸ್ವಂತ ಸಹೋದರರನ್ನು ಕೊಂದು ಜಯವನ್ನು ಪಡೆದರೂ ಅದು ನನಗೆ ಸಂತೋಷವನ್ನು ನೀಡುವುದಿಲ್ಲ, ಆದರೆ ಪಶ್ಚಾತ್ತಾಪವನ್ನು ಮಾತ್ರ ನೀಡುತ್ತದೆ ಎಂದು ಹೇಳುತ್ತಾನೆ. ಅಧ್ಯಾಯ ಎರಡು. ಎರಡನೇ ಅಧ್ಯಾಯಕ್ಕೆ ಸಂಖ್ಯಾಯೋಗ ಎಂದು ಹೆಸರಿಸಲಾಗಿದೆ. ಇದರಲ್ಲಿ ಶ್ರೀಕೃಷ್ಣನು ಈ ಅಕಾಲಿಕ ಸಮಯದಲ್ಲಿ ಮಾತನಾಡುವುದು ಸೂಕ್ತವಲ್ಲ ಎಂದು ಹೇಳುತ್ತಾನೆ. ಏಕೆಂದರೆ ಈಗ ಅವನ ಮುಂದೆ ಯುದ್ಧದ ಸ್ಥಿತಿ ಎದುರಾಗಿದೆ. ಈಗ ನೀವು ಹೋರಾಡದಿದ್ದರೆ ನಿಮ್ಮನ್ನು ಕೊಲ್ಲಲಾಗುತ್ತದೆ. ಅರ್ಜುನನು ಯುದ್ಧವನ್ನು ಎಲ್ಲಾ ರೀತಿಯಲ್ಲಿ ತೊರೆಯುವ ಬಗ್ಗೆ ಮಾತನಾಡುತ್ತಾನೆ. ಆಗ ಶ್ರೀಕೃಷ್ಣನು ಈಗ ಯುದ್ಧದಿಂದ ದೂರವಾಗುವುದು ದುರ್ಬಲತೆ ಮತ್ತು ಏಡಿತನ ಎಂದು ಹೇಳುತ್ತಾನೆ. ಈ ಚರ್ಚೆಯಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ಆತ್ಮದ ಅಮರತ್ವದ ಬಗ್ಗೆ ಹೇಳುತ್ತಾನೆ ಮತ್ತು ಆತ್ಮವನ್ನು ಎಂದಿಗೂ ಕೊಲ್ಲಲಾಗುವುದಿಲ್ಲ ಮತ್ತು ಯಾವ ಮರಣದ ಬಗ್ಗೆ ನೀವು ಶೋಕದ ಬಗ್ಗೆ ಮಾತನಾಡುತ್ತೀರೋ ಅವನ ದೇಹವು ಇಂದು ಅಥವಾ ನಾಳೆ ಸಾಯುತ್ತದೆ ಎಂದು ಹೇಳುತ್ತಾನೆ. ಆದ್ದರಿಂದಲೇ ಸೋಲು, ಗೆಲುವು, ಲಾಭ, ನಷ್ಟ ಮತ್ತು ಸುಖ ದುಃಖಗಳನ್ನು ಸಮಾನವಾಗಿ ಪರಿಗಣಿಸಿ ಯುದ್ಧಕ್ಕೆ ಸಿದ್ಧರಾಗಿ. ಈ ಅಧ್ಯಾಯದಲ್ಲಿ ಶ್ರೀಕೃಷ್ಣನು ಸಂಖ್ಯಾಯೋಗ ಮತ್ತು ಸ್ಥಿರ ಬುದ್ಧಿಶಕ್ತಿಯ ಮನುಷ್ಯನ ಗುಣಲಕ್ಷಣಗಳನ್ನು ವಿವರಿಸುತ್ತಾನೆ.
ಅಧ್ಯಾಯ ಮೂರು. ಮೂರನೇ ಅಧ್ಯಾಯಕ್ಕೆ ಕರ್ಮಯೋಗ ಎಂದು ಹೆಸರಿಸಲಾಗಿದೆ. ಇದರಲ್ಲಿ ಜ್ಞಾನಯೋಗ ಮತ್ತು ಕರ್ಮಯೋಗಗಳ ಪ್ರಕಾರ ಜೀವನದಲ್ಲಿ ಅನುಚಿತವಾದ ಕ್ರಿಯೆಗಳನ್ನು ಬಾಂಧವ್ಯವಿಲ್ಲದೆ ಮಾಡುವ ಶ್ರೇಷ್ಠತೆಯನ್ನು ವಿವರಿಸಲಾಗಿದೆ. ಇದರಲ್ಲಿ ಕರ್ಮಗಳ ಬಗ್ಗೆ ಗಂಭೀರವಾಗಿ ಚರ್ಚಿಸಲಾಗಿದೆ. ಅಜ್ಞಾನಿ ಮತ್ತು ಜ್ಞಾನಿಗಳ ಗುಣಲಕ್ಷಣಗಳನ್ನು, ಮೋಹ ಮತ್ತು ದ್ವೇಷವಿಲ್ಲದೆ ಕ್ರಿಯೆಗಳನ್ನು ಮಾಡಲು ಪ್ರೇರಣೆಯನ್ನು ಹೇಳಲಾಗಿದೆ. ಈ ಅಧ್ಯಾಯದಲ್ಲಿಯೇ ಹಿಂದೂ ಧರ್ಮದ ಕರ್ಮದ ತತ್ವದ ಸಾರವನ್ನು ಬರೆಯಲಾಗಿದೆ. ಹಿಂದೂ ಧರ್ಮವು ಕರ್ಮ ಧರ್ಮವಾಗಿದೆಯೇ ಹೊರತು ಮಾರಣಾಂತಿಕ ಧರ್ಮವಲ್ಲ ಎಂಬುದು ಇದರಿಂದ ಸ್ಪಷ್ಟವಾಗುತ್ತದೆ. ವಾಸ್ತವವಾಗಿ ಎಲ್ಲ ಕ್ರಿಯೆಗಳನ್ನು ಪ್ರಕೃತಿಯ ವಿಧಾನಗಳಿಂದ ಎಲ್ಲಾ ರೀತಿಯಲ್ಲೂ ನಡೆಸಲಾಗುತ್ತದೆ ಎಂದು ಶ್ರೀಕೃಷ್ಣ ಹೇಳುತ್ತಾನೆ. ಅದು ಕ್ರಿಯೆ ಮತ್ತು ಕಾರಣದ ಸರಪಳಿಯಾಗಿದೆ. ನಾಲ್ಕನೇ ಅಧ್ಯಾಯ. ನಾಲ್ಕನೇ ಅಧ್ಯಾಯವನ್ನು ಜ್ಞಾನಕರ್ಮ ಸನ್ಯಾಸ ಯೋಗ ಎಂದು ಕರೆಯಲಾಗುತ್ತದೆ. ಇದು ಜ್ಞಾನ, ಕ್ರಿಯೆ ಮತ್ತು ತ್ಯಜಿಸುವಿಕೆಯ ಯೋಗವನ್ನು ವಿವರಿಸುತ್ತದೆ. ಸುಗುಣ ದೇವರ ಪರಿಣಾಮ ಮತ್ತು ಕರ್ಮಯೋಗದ ವಿಷಯ, ಯೋಗಿ ಮಹಾತ್ಮ ಪುರುಷರ ನಡವಳಿಕೆ ಮತ್ತು ಮಹಿಮೆ, ವಿವಿಧ ಯೋಗಗಳ ನಿರೂಪಣೆಯನ್ನು, ಅವುಗಳ ಫಲಗಳು ಮತ್ತು ಜ್ಞಾನದ ಮಹಿಮೆಯನ್ನು ವಿವರಿಸಲಾಗಿದೆ. ಅಧ್ಯಾಯ ಐದು. ಐದನೇ ಅಧ್ಯಾಯಕ್ಕೆ ಕರ್ಮ ಸನ್ಯಾಸ ಯೋಗ ಎಂದು ಕರೆಯಲಾಗಿದೆ. ಇದು ಸಂಖ್ಯಾಯೋಗ ಮತ್ತು ಕರ್ಮಯೋಗದ ನಿರ್ಧಾರ. ಸಂಖ್ಯಾಯೋಗಿ ಮತ್ತು ಕರ್ಮಯೋಗಿಗಳ ಗುಣಲಕ್ಷಣಗಳು ಮತ್ತು ಅವರ ಮಹಿಮೆ, ಜ್ಞಾನ, ಯೋಗದ ವಿಷಯ ಮತ್ತು ಭಕ್ತಿ ಸೇರಿದಂತೆ ಧ್ಯಾನ ಯೋಗದ ವಿವರಣೆಯನ್ನು ವಿವರಿಸುತ್ತದೆ. ಮೇಲಿನ ಎಲ್ಲಾ ಯೋಗಗಳ ವಿವರಣೆಯನ್ನು ಆಧ್ಯಾತ್ಮಿಕತೆ, ದೇವರು, ಮೋಕ್ಷ, ಆತ್ಮ, ಧಾರ್ಮಿಕ ನಿಯಮಗಳು ಇತ್ಯಾದಿಗಳ ವಿವರಣೆಯನ್ನು ನೀಡಲಾಗಿದೆ. ಅಧ್ಯಾಯ ಆರು. ಆರನೇ ಅಧ್ಯಾಯವನ್ನು ಸ್ವಯಂ ನಿಯಂತ್ರಣ ಎಂದು ಕರೆಯಲಾಗುತ್ತದೆ. ಇದು ಕರ್ಮಯೋಗದ ವಿಶೇಷ ಮತ್ತು ಯೋಗದ ವ್ಯಕ್ತಿಯ ಗುಣಲಕ್ಷಣಗಳು, ಸ್ವಯಂ ವಿಮೋಚನೆಯ ಪ್ರೇರಣೆ ಮತ್ತು ದೇವರ ಸಾಕ್ಷಾತ್ಕಾರದ ವ್ಯಕ್ತಿಯ ಗುಣಲಕ್ಷಣಗಳು, ಜ್ಞಾನಯೋಗದ ವಿವರವಾದ ವಿವರಣೆ, ಮನಸ್ಸಿನ ನಿಯಂತ್ರಣದ ವಿಷಯ ಮತ್ತು ಚಲನೆಯ ಬಗ್ಗೆ ವಿವರಿಸುತ್ತದೆ. ಯೋಗದಲ್ಲಿ ಕಳೆದು ಹೋದ ವ್ಯಕ್ತಿ ಮತ್ತು ಧ್ಯಾನಸ್ಥ ಯೋಗಿಯ ಮಹಿಮೆಯ ಕುರಿತು ಇದರಲ್ಲಿ ಹೇಳಲಾಗಿದೆ. ಏಳನೇ ಅಧ್ಯಾಯ. ಏಳನೇ ಅಧ್ಯಾಯಕ್ಕೆ ಜ್ಞಾನ ವಿಜ್ಞಾನ ಯೋಗ ಎಂದು ಹೆಸರಿಸಲಾಗಿದೆ. ಇದರಲ್ಲಿ ಶಾಸ್ತ್ರ ಸಹಿತ ಜ್ಞಾನದ ವಿಷಯ, ಎಲ್ಲದಕ್ಕೂ ಕಾರಣನಾದ ಭಗವಂತನೆಂಬ ಹೇಳಿಕೆ, ಅಸುರ ಸ್ವಭಾವವುಳ್ಳುವವರ ಖಂಡನೆ ಮತ್ತು ಭಕ್ತಿಯಿಂದ ಭಗವಂತನ ಸ್ತುತಿ, ಪರಿಣಾಮ ಮತ್ತು ರೂಪವನ್ನು ತಿಳಿದವರ ಖಂಡನೆಯನ್ನು ವಿವರಿಸುತ್ತದೆ. ದೇವರ ಮತ್ತು ತಿಳಿದಿರುವವರ ವೈಭವೀಕರಣವನ್ನು ಇದರಲ್ಲಿ ಉಲ್ಲೇಖಿಸಲಾಗಿದೆ. ಅಧ್ಯಾಯ ಎಂಟು. ಎಂಟನೇ ಅಧ್ಯಾಯಕ್ಕೆ ಅಕ್ಷರ ಬ್ರಹ್ಮಯೋಗ ಎಂದು ಹೆಸರಿಸಲಾಗಿದೆ. ಇದು ಅರ್ಜುನನ ಏಳು ಪ್ರಶ್ನೆಗಳನ್ನು ಮತ್ತು ಬ್ರಹ್ಮ, ಆಧ್ಯಾತ್ಮ ಮತ್ತು ಕರ್ಮಾದಿಗಳಿಗೆ ಸಂಬಂಧಿಸಿದಂತೆ ಶ್ರೀಕೃಷ್ಣನು ನೀಡಿದ ಉತ್ತರಗಳನ್ನು ಒಳಗೊಂಡಿದೆ. ಭಕ್ತಿಯೋಗದ ವಿಷಯ ಮತ್ತು ಶುಕ್ಲ ಮತ್ತು ಕೃಷ್ಣ ಮಾರ್ಗಗಳ ರಹಸ್ಯವನ್ನು ಇದರಲ್ಲಿ ವಿವರಿಸಲಾಗಿದೆ. ಒಂಬತ್ತನೇ ಅಧ್ಯಾಯ.
ಒಂಬತ್ತನೇ ಅಧ್ಯಾಯಕ್ಕೆ ರಾಜವಿದ್ಯಾ ರಾಜ ಗುಹ್ಯ ಯೋಗ ಎಂದು ಹೆಸರಿಸಲಾಗಿದೆ. ಇದು ಜ್ಞಾನದ ವಿಷಯವನ್ನು ಪರಿಣಾಮದೊಂದಿಗೆ ವಿವರಿಸುತ್ತದೆ. ಇದರಲ್ಲಿ ದೇವರೊಂದಿಗೆ ಪ್ರಪಂಚದ ಸಂಬಂಧ ಮತ್ತು ಪ್ರಕೃತಿಯ ಅಂಶಗಳ ಕುರಿತು ಚರ್ಚಿಸಲಾಗಿದೆ. ಇದರಲ್ಲಿ ಲೋಕ ಸೃಷ್ಟಿಯ ವಿಷಯ, ದೇವರನ್ನು ಧಿಕ್ಕರಿಸುವ ಅಸುರಿ ಸ್ವಭಾವದವರ ಖಂಡನೆ ಮತ್ತು ದೈವಿಕ ಸ್ವಭಾವದವರ ಭಗವದ್ ಭಜನೆಯ ಪ್ರಕಾರ, ಅಂತಿಮ ಪರಿಣಾಮದೊಂದಿಗೆ ದೇವರ ಸ್ವರೂಪದ ವರ್ಣನೆ, ಫಲರಹಿತ ಮತ್ತು ನಿಸ್ವಾರ್ಥ ಪೂಜೆಯ ಫಲ ಮತ್ತು ವೈಭವೀಕರಣ, ದೇವರ ಮೇಲಿನ ನಿಸ್ವಾರ್ಥ ಭಕ್ತಿಯ ವಿವರಣೆಯು ಇದರಲ್ಲಿದೆ. ಹತ್ತನೇ ಅಧ್ಯಾಯ. ಹತ್ತನೇ ಅಧ್ಯಾಯಕ್ಕೆ ವಿಭೂತಿ ಯೋಗ ಎಂದು ಹೆಸರಿಸಲಾಗಿದೆ. ಇದು ಭಗವಂತನ ವಿಭೂತಿ ಮತ್ತು ಯೋಗ ಶಕ್ತಿಯ ಹೇಳಿಕೆ ಮತ್ತು ಅವುಗಳನ್ನು ತಿಳಿದುಕೊಳ್ಳುವ ಫಲಿತಾಂಶ, ಫಲ ಮತ್ತು ಪರಿಣಾಮದೊಂದಿಗೆ ಭಕ್ತಿ ಯೋಗದ ಹೇಳಿಕೆ, ಅರ್ಜುನನಿಂದ ಭಗವಂತನ ಪ್ರಾರ್ಥನೆ, ಅವನ ವಿಭೂತಿ ಮತ್ತು ಯೋಗ ಶಕ್ತಿಯ ವಿವರಣೆಯನ್ನು ಒಳಗೊಂಡಿದೆ. ಅಧ್ಯಾಯ ಹನ್ನೊಂದು. ಹನ್ನೊಂದನೇ ಅಧ್ಯಾಯಕ್ಕೆ ವಿಶ್ವರೂಪ ದರ್ಶನ ಯೋಗ ಎಂದು ಹೆಸರಿಸಲಾಗಿದೆ. ಅದರಲ್ಲಿ ಅರ್ಜುನನ ವಿಶ್ವರೂಪವನ್ನು ನೋಡುವ ಪ್ರಾರ್ಥನೆ, ಅವನ ವಿಶ್ವರೂಪದ ಭಗವಂತನ ವರ್ಣನೆ, ಧೃತರಾಷ್ಟ್ರನಿಗೆ ಸಂಜಯನ ವಿಶ್ವರೂಪದ ವಿವರಣೆ, ಅರ್ಜುನನು ಭಗವಂತನ ವಿಶ್ವರೂಪವನ್ನು ನೋಡಿ ಮತ್ತು ಸ್ತುತಿಸಿದನು, ಅವನ ಪ್ರಭಾವದ ವಿವರಣೆ ಮತ್ತು ಅರ್ಜುನನ ಯುದ್ಧದ ವಿವರಣೆಯನ್ನು ಒಳಗೊಂಡಿದೆ. ಅರ್ಜುನನು ಭಗವಂತನನ್ನು ಸ್ತುತಿಸುತ್ತಾನೆ ಮತ್ತು ಚತುರ್ಭುಜ ರೂಪದ ದರ್ಶನಕ್ಕಾಗಿ ಪ್ರಾರ್ಥಿಸುವ ಬಗ್ಗೆಯನ್ನು ವಿವರಿಸಲಾಗಿದೆ. ಅಧ್ಯಾಯ ಹನ್ನೆರಡು. ಹನ್ನೆರಡನೇ ಅಧ್ಯಾಯಕ್ಕೆ ಭಕ್ತಿಯೋಗ ಎಂದು ಹೆಸರಿಸಲಾಗಿದೆ. ಇದರಲ್ಲಿ ಶಾರೀರಿಕ ಮತ್ತು ನಿರಾಕಾರ ಆರಾಧಕರ ಶ್ರೇಷ್ಠತೆಯ ನಿರ್ಣಯ ಮತ್ತು ಇದರಲ್ಲಿ ಈಶ್ವರ ಸಾಕ್ಷಾತ್ಕಾರದ ಪುರುಷರ ಗುಣಲಕ್ಷಣಗಳನ್ನು ಹೇಳಲಾಗಿದೆ. ಅಧ್ಯಾಯ ಹದಿಮೂರು. ಭಗವದ್ಗೀತೆಯ ಹದಿಮೂರನೇ ಅಧ್ಯಾಯದಲ್ಲಿ ಕ್ಷೇತ್ರ ಕ್ಷೇತ್ರಜ್ಞ ವಿಭಾಗ ಯೋಗ ಎಂದು ಹೆಸರಿಸಲಾಗಿದೆ. ಇದರಲ್ಲಿ ಜ್ಞಾನದಿಂದ ಕೂಡಿದ ಕ್ಷೇತ್ರ ಕ್ಷೇತ್ರಜ್ಞಾನದ ವಿಷಯವನ್ನು, ಜ್ಞಾನದಿಂದ ಕೂಡಿದ ಪ್ರಕೃತಿಯ ಪುರುಷ ವಿವರಣೆಯನ್ನು ವಿವರವಾಗಿ ವಿವರಿಸಲಾಗಿದೆ. ಅಂದರೆ ಪರಿಸ್ಥಿತಿ, ಜ್ಞಾನ, ಆತ್ಮ, ದೇವರು ಮತ್ತು ಪಂಚಭೂತಗಳ ನಿಗೂಢ ಜ್ಞಾನವನ್ನು ಪಡೆಯಬಹುದಾಗಿದೆ. ಅಧ್ಯಾಯ ಹದಿನಾಲ್ಕು. ಹದಿನಾಲ್ಕನೇ ಅಧ್ಯಾಯಕ್ಕೆ ಗುಣತ್ರಯ ವಿಭಾಗ್ಯ ಯೋಗ ಎಂದು ಹೆಸರಿಸಲಾಗಿದೆ. ಇದು ಜ್ಞಾನದ ಮಹಿಮೆಯನ್ನು ಮತ್ತು ಪ್ರಕೃತಿ ಪುರುಷನಿಂದ ಪ್ರಪಂಚದ ಉಗಮವನ್ನು ವಿವರಿಸುತ್ತದೆ. ಸತ್, ರಾಜ, ತಮ ಈ ಮೂರು ಗುಣಗಳ ವಿಷಯದ ಬಗ್ಗೆ ವಿವರಣೆಯ ಚರ್ಚೆಯನ್ನು ಮಾಡಲಾಗಿದೆ. ಇದಲ್ಲದೆ ದೇವರನ್ನು ಪಡೆಯುವ ವಿಧಾನ ಹಾಗೂ ಸದ್ಗುಣವಂತನ ಲಕ್ಷಣವನ್ನು ವಿವರಿಸಲಾಗಿದೆ. ಅಧ್ಯಾಯ ಹದಿನೈದು. ಹದಿನೈದನೇ ಅಧ್ಯಾಯಕ್ಕೆ ಪುರುಷೋತ್ತಮ ಯೋಗ ಎಂದು ಹೆಸರಿಸಲಾಗಿದೆ. ಇದರಲ್ಲಿ ದೇವರ ಆಶೀರ್ವಾದವನ್ನು ಪಡೆಯುವ ವಿಧಾನವನ್ನು ವಿವರಿಸಲಾಗಿದೆ. ಇದರಲ್ಲಿ ಆತ್ಮ ಮತ್ತು ಪರಿಣಾಮದ ವಿಷಯದೊಂದಿಗೆ ದೇವರ ರೂಪವನ್ನು ವಿವರವಾಗಿ ವಿವರಿಸಲಾಗಿದೆ ಮತ್ತು ಇದರಲ್ಲಿ ಕ್ಷರ, ಅಕ್ಷರ, ಪುರುಷೋತ್ತಮ ವಿಷಯದ ವಿವರವಾದ ವಿವರಣೆ ಇದೆ.
ಅಧ್ಯಾಯ ಹದಿನಾರು. ಹದಿನಾರನೇ ಅಧ್ಯಾಯವನ್ನು ದೈವಸುರ ಸಂಪದ್ವಿಭಾಗ ಯೋಗ ಎಂದು ಹೇಳಲಾಗಿದೆ. ಇದರಲ್ಲಿ ಫಲದ ಸಮೇತ ದೈವಿಕ ಮತ್ತು ಭೂತದ ವ್ಯಕ್ತಿ ಮತ್ತು ಆಸ್ತಿಯ ವಿವರಣೆಯನ್ನು ನೀಡಲಾಗಿದೆ. ರಾಕ್ಷಸ ಸಂಪತ್ತು ಹೊಂದಿರುವವರ ಗುಣಲಕ್ಷಣಗಳು ಮತ್ತು ಅವರ ಅವನತಿಗಳ ವಿವರಣೆಯನ್ನು ಸಹ ನೀವು ಪಡೆಯುತ್ತೀರಾ. ಇದಲ್ಲದೆ ಶಾಸ್ತ್ರ ವಿರೋಧಿ ಆಚರಣೆಗಳನ್ನು ಕೈಬಿಟ್ಟು ಶಾಸ್ತ್ರಾಧಾರಿತ ಆಚರಣೆಗಳನ್ನು ಅಳವಡಿಸಿಕೊಳ್ಳುವ ಪ್ರೇರಣೆ ನೀಡಲಾಗಿದೆ. ಅಧ್ಯಾಯ ಹದಿನೇಳು. ಹದಿನೇಳನೇ ಅಧ್ಯಾಯವನ್ನು ಶ್ರದ್ಧಾತ್ರಯ ವಿಭಾಗ್ಯ ಯೋಗ ಎಂದು ಹೆಸರಿಸಲಾಗಿದೆ. ಇದರಲ್ಲಿ ನಂಬಿಕೆಯ ವಿಷಯ ಮತ್ತು ಶಸ್ತ್ರಗಳಿಂದ ವಿರುದ್ಧವಾಗಿ ಕಠಿಣ ತಪಸ್ಸು ಮಾಡುವವರ ವಿವರಣೆ ಇದೆ. ಇದರಲ್ಲಿ ಆಹಾರ, ತ್ಯಾಗ, ತಪಸ್ಸು ಮತ್ತು ದಾನಗಳ ವಿವಿಧ ವ್ಯತ್ಯಾಸಗಳನ್ನು ಹೇಳಲಾಗಿದೆ. ಹದಿನೆಂಟನೇ ಅಧ್ಯಾಯ. ಹದಿನೆಂಟನೇ ಅಧ್ಯಾಯಕ್ಕೆ ಮೋಕ್ಷ ಸನ್ಯಾಸ ಯೋಗ ಎಂದು ಹೆಸರಿಸಲಾಗಿದೆ. ಇದರಲ್ಲಿ ಪರಿತ್ಯಾಗದ ವಿವರವಾದ ವಿವರಣೆ, ಕ್ರಿಯೆಗಳ ಸಂಬಂಧದಲ್ಲಿ ಸಂಖ್ಯಾ ಸಿದ್ಧಾಂತದ ಹೇಳಿಕೆ, ಮೂರು ಗುಣಗಳ ಪ್ರಕಾರ ಜ್ಞಾನ, ಕಾರ್ಯ, ಕರ್ತು, ಬುದ್ಧಿವಂತಿಕೆ, ಧೃತಿ ಮತ್ತು ಸಂತೋಷದ ವಿವಿಧ ವ್ಯತ್ಯಾಸಗಳ ವಿವರಣೆ, ವರ್ಣ ವಿಷಯದ ವಿವರಣೆ, ಫಲಗಳೊಂದಿಗೆ ಧರ್ಮ, ಜ್ಞಾನ ವಿವರಣೆ, ಭಕ್ತಿ ಸೇರಿದಂತೆ ಕರ್ಮಯೋಗದ ವಿವರಣೆ ಮತ್ತು ಕೊನೆಯಲ್ಲಿ ಶ್ರೀ ಭಗವದ್ಗೀತೆಯ ಶ್ರೇಷ್ಠತೆಯ ವಿವರಣೆಯನ್ನು ನೀಡಲಾಗಿದೆ. ಸ್ನೇಹಿತರೆ, ಇದಾಗಿದ್ದು ಭಗವದ್ಗೀತೆಯ ಹದಿನೆಂಟು ಅಧ್ಯಾಯಗಳ ಒಂದು ಚಿಕ್ಕ ಸಾರಾಂಶ. ಹಾಗೂ ಭಗವದ್ಗೀತೆಯಲ್ಲಿ ಹದಿನೆಂಟು ಅಧ್ಯಾಯಗಳಿವೆ ಮತ್ತು ಏಳ್ನೂರು ಶ್ಲೋಕಗಳಿವೆ. ಈ ಏಳ್ನೂರು ಶ್ಲೋಕಗಳ ಸಂಪೂರ್ಣ ವಿವರಣೆ ನಿಮಗೆ ಬೇಕಾಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಕಮೆಂಟ್ ಬಾಕ್ಸ್ ಅಲ್ಲಿ ಜೈ ಶ್ರೀ ರಾಧೆ ಕೃಷ್ಣ ಎಂದು ಟೈಪ್ ಮಾಡಿ. ಧನ್ಯವಾದಗಳು.